ಓಂ ನಮಃ ಶಿವಾಯ. ಎಲ್ಲರಿಗೂ ಶುಭೋದಯ. ಇವತ್ತಿನ ವಿಷಯವೇನೆಂದರೆ, ನಾವು ಆ್ಯಂಬುಲೆನ್ಸ್ ನೋಡೇ ಇರ್ತೀವಿ ಎಲ್ಲರೂ. ಈ ಆ್ಯಂಬುಲೆನ್ಸಿಗೆ ಒಂದು ನೂರ ಎಂಟು ಅಂತ ಯಾಕೆ ಹೆಸರಿಟ್ಟಿದ್ದಾರೆ ಅಂತ ಸ್ವಲ್ಪ ತಿಳ್ಕೊಳ್ಳೋಣ. ಒಂದು ನೂರ ಎಂಟು ಕಾಯಿಲೆಗಳು ದೇಹದಲ್ಲಿ ಇರ್ತಾವೆ. ಹಂಗೆ ಮಾತಿನ ಬರದಲ್ಲಿ ನಾವು ಹೇಳ್ತಾ ಇರ್ತೀವಿ ನಮ್ಮ ಆಡು ಭಾಷೆಯಲ್ಲಿ, ಏನಪ್ಪ ದೇಹಕ್ಕೆ ಒಂದು ನೂರ ಎಂಟು ಕಾಯಿಲೆ ಇದಾವು, ಒಂದು ನೂರ ಎಂಟಕ್ಕೆ ಸೇರಿಸ್ಬೇಕು, ಹೀಗೆಲ್ಲ ಹೇಳ್ತಾ ಇರ್ತೀವಿ. ಹಾಗೆ ಒಂದು ನೂರ ಎಂಟು ಕಾಯಿಲೆಗಳು ಹೇಗೆ ಇರ್ತಾವು ದೇಹದಲ್ಲಿ ಅಂತ ನಾವು ತಿಳ್ಕೊಳ್ಳೋಣ ಇವಾಗ. ಏನೂ ಇಲ್ಲ ಬಂಧುಗಳೇ, ಇಷ್ಟೇ. ದೇಹದಲ್ಲಿ ವಾತ, ಪಿತ್ತ, ಕಫ ತ್ರಿದೋಷ ಅಂತ ಇದಾವೆ. ಈ ತ್ರಿದೋಷಕ್ಕೂ ಒಂದೊಂದು ದೋಷಕ್ಕೂ ಮೂವತ್ತಾರು ಕಾಯಿಲೆಗಳು. ಅಂದರೆ ವಾತಕ್ಕೆ ಮೂವತ್ತಾರು ಕಾಯಿಲೆಗಳು, ಪಿತ್ತಕ್ಕೆ ಮೂವತ್ತಾರು ಕಾಯಿಲೆಗಳು, ಕಫಕ್ಕೆ ಮೂವತ್ತಾರು ಕಾಯಿಲೆಗಳು. ಈ ಮೂವತ್ತಾರು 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 ಮೂರನ್ನು ಕೂಡಿಸಿದಾಗ ಏನಾಗುತ್ತೆ ಅಂತಂದರೆ ಒಂದು ನೂರ ಎಂಟು ಬರ್ತದೆ. ಈ ಒಂದು ನೂರ ಎಂಟನ್ನು ಏನು ಮಾಡಿದ್ದಾರೆ ಅಂತಂದರೆ ಆ್ಯಂಬುಲೆನ್ಸಿಗೆ ಇಟ್ಟಿದ್ದಾರೆ. ದೇಹದಲ್ಲಿ ಕಾಯಿಲೆಗಳು ಒಂದು ನೂರ ಎಂಟು ಯಾಕೆ ಅಂತ ಗೊತ್ತಾಯ್ತಲ್ಲ ಇವಾಗ ನಿಮಗೆ. ದೇಹದಲ್ಲಿರ್ತಕ್ಕಂಥ ಮೂರು ದೋಷಗಳು ವಾತ, ಪಿತ್ತ, ಕಫ ದೋಷ. ಅದರಲ್ಲಿ ಒಂದೊಂದು ದೋಷಕ್ಕೆ ಏನಿದೆ ಅಂತಂದರೆ ಮೂವತ್ತಾರು ಮೂವತ್ತಾರು ಕಾಯಿಲೆಗಳು ಇರ್ತಾವೆ. ಇವನು ಒಟ್ಟು ಸೇರಿಸಿ ಒಂದು ನೂರ ಎಂಟು ಕಾಯಿಲೆಗಳು. ಅದಕ್ಕೋಸ್ಕರ ಆ್ಯಂಬುಲೆನ್ಸಿಗೆ ಒಂದು ನೂರ ಎಂಟು ಇಟ್ಟಿದ್ದಾರೆ ಬಂಧುಗಳೇ. ಧನ್ಯವಾದಗಳು. ಓಂ ನಮಃ ಶಿವಾಯ.